ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Welcome to my YouTube channel Nashu twenty eight M U A daily vlogs. So ಇವತ್ತು ಗುರುವಾರ, ಸೊ ಸಾಯಿಬಾಬನ ವಾರ. ಸೊ ಎಲ್ಲರೂ ಸಾಯಿಬಾಬಾ ದೇವಸ್ಥಾನಕ್ಕೆಲ್ಲ ಹೋಗಿದ್ದೀರಾ ಅಂದ್ಕೊಂಡಿದ್ದೀನಿ, ಸಾಯಿಬಾಬಾ ಭಕ್ತರು. ಸೊ ನಾವಿವತ್ತು ಗುರುವಾರ, ಇವತ್ತು ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆ. ಸೊ ಅಲ್ಲಿ ಹೋಗಿ ನಾನೊಂದು ಬುಕ್ ತಗೊಬಂದೆ, ಸಾಯಿ ಸಚ್ಚರಿತೆ ಅಂತ ಒಂದು ಬುಕ್ ತಗೊಂಡಿದ್ದೆ. ನೋಡಿದೆ ಸಾಯಿ ಸಚ್ಚರಿತೆ ಅಂತ. ಸೊ ಆಲ್ರೆಡಿ ನನ್ನ ಹತ್ರ ಒಂದು ಬುಕ್ ಇದೆ, ಅದು ಸೇಮ್ ಸಾಯಿ ಸಚ್ಚರಿತೆ ಅಂತ ನೋಡಿ ಈ ಬುಕ್ಕು. ಸೊ ಇದು ನಾನು ಯಾವಾಗಲೂ ಗುರುವಾರ ಗುರುವಾರ ಡೈಲಿ ಓದ್ತೀನಿ, ಒಂದೊಂದು ಅಧ್ಯಾಯ ಓದ್ತೀನಿ. ಸೊ ಇವತ್ತು ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಈಗ ನಂದು ಯೂಟ್ಯೂಬ್ ಚಾನಲಲ್ಲಿ ಇನ್ನು ಡೈಲಿ ಒಂದೊಂದು ಅಧ್ಯಾಯನ ಓದಿ ಹೇಳೋಣ ಅಂತ ಇದ್ದೀನಿ. ಸೊ ಯಾರಿಗಾರು ಸಾಯಿ ಸ ಅದು ಸಾಯಿ ಸಚ್ಚರಿತೆ ಬುಕ್ಕು ಡೈಲಿ ಒಂದೊಂದು ಅಧ್ಯಾಯ ಓದಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಓದಿ ಹೇಳ್ತಾ ಇದ್ದೀನಿ. ಸೊ because ನಿಮ್ಗೆ ಏನಾದ್ರು ಓದೋಕ್ಕೆ ಟೈಮ್ ಇಲ್ಲ ಅಂದರೆ, ನಾನು ಯೂಟ್ಯೂಬಲ್ಲಿ ನಾನು ಡೈಲಿ ಒಂದೊಂದು ಅಧ್ಯಾಯನ ಓದಿ ಹಾಕಿರ್ತೀನಿ. ಡೈಲಿ ನೀವು ಗುರುವಾರ ಗುರುವಾರ ಆ ರೆಕಾರ್ಡ್ನ ನೀವು ಕೇಳಿಸ್ಕೊಳ್ಳಿ. ಸೊ ನಿಮಗೆಲ್ಲರಿಗೂ ಒಳ್ಳೇದಾಗಲಿ, ಆ ಸಾಯಿಬಾಬಾ ಒಳ್ಳೇದು ಮಾಡಲಿ ಅಂತ ಅನ್ಕೋತಿದ್ದೀನಿ. ಸೊ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ಫಸ್ಟ್ ನಾನು ಫಸ್ಟ್ನ ಹದಿನೈಗಿಂತ ಮುಂಚೆ ಏನೇನೆಲ್ಲ ಮುಂದುಡಿ ಇದೆ, ಯಾವ ಥರ ಇದೆ ಅದನ್ನ ಒಂದು ಫಸ್ಟು ಓದ್ಬಿಟ್ಟು ಅದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಆಫ್ಟರ್ that ನಾನು ಡೈಲಿ ಒಂದೊಂದು ಅಧ್ಯಾಯನ ನಿಮಗೆ ಓದ್ಬಿಟ್ಟು ರೆಕಾರ್ಡಿಂಗ್ ಮಾಡಿ ಹಾಕ್ತೀನಿ. Thank you. So ಇದರಲ್ಲಿ ಫಸ್ಟು ಪಾರಾಯಣ ಪ್ರಾರಂಭಿಸುವ ವಿಧಾನ ಅಂದರೆ ಯಾವ ಥರ ಯಾವ ಡೇ ಪಾರಾಯಣ ಪ್ರಾರಂಭಿಸಬೇಕು ಅಂತ ಹೇಳಿದ್ದಾರೆ. ನಮ್ಮ ಒಂದು ಗುರು ದೈವವಾದ ಬಾಬಾರಿಗೆ ಗುರುವಾರ ಪ್ರೀತಿ, ಆ ದಿನವೇ ಪಾರಾಯಣ ಮಾಡಲು ಆರಂಭಿಸಬೇಕು. ಎರಡು, ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಅನಂತರ ಒಣಗಿದ ಬಟ್ಟೆ ಧರಿಸಿ ಪೂರ್ವಾಭಿಮುಖವಾಗಿ ಇಲ್ಲವೇ ಉತ್ತರಾಭಿಮುಖವಾಗಿ ಬಾಬಾರ ಭಾವಚಿತ್ರವಿಟ್ಟು ಧೂಪ ದೀಪಗಳನ್ನು ಹಚ್ಚಿ ಪಾರಾಯಣ ಆರಂಭಿಸಿ. ಮೂರು, ಪಾರಾಯಣದ ನಂತರ ನಿಮಗೆ ತೋಚಿದ್ದು ಇರುವುದನ್ನು ಆ ಕ್ಷಣವೇ ಯಾವುದು ಸಿಗುವಂತಿರುತ್ತದೋ ಅದನ್ನು ನೈವೇದ್ಯನಾಗಿ ಕಡ್ಡಾಯವಾಗಿ ಸಮರ್ಪಿಸಿ. ನಾಲ್ಕು, ಪಾರಾಯಣದ ಬಗ್ಗೆ ಶ್ರದ್ಧೆ, ಭಕ್ತಿ, ಬಾಬಾ ಬಗ್ಗೆ ಪರಿಪೂರ್ಣ ನಂಬಿಕೆ, ಕೃತಜ್ಞತೆ ಇದ್ದರಷ್ಟೇ ಪಾರಾಯಣ ಮಾಡಿ. ಚಿತ್ತವಲ್ಲದ ಪೂಜೆ ವ್ರತ ಪಾಯಸ ಎಂಬುದನ್ನು ಗ್ರಹಿಸಿರಿ. ಐದು, ಪಾರಾಯಣ ಮಾಡಿದಾಗಲೆಲ್ಲ ನೀವು ಎಷ್ಟು ವಾರ ಪಾರಾಯಣ ಮಾಡಬೇಕೆಂದುಕೊಂಡಿರುವಿರೋ ಅಷ್ಟು ವಾರಗಳ ಕಾಲ ಓದಿ. ಅನಂತರ ಯಾವುದೇ ಪರಿಸ್ಥಿತಿಯಲ್ಲಿಯೂ ಮರೆಯದೆ ಶಿರಡಿಗೆ ಹನ್ನೊಂದು ರೂಪಾಯಿ ಇಲ್ಲವೇ ಶಕ್ತ್ಯಾನುಸಾರ ಇನ್ನಷ್ಟು ಹೆಚ್ಚಾ ಹೆಚ್ಚಾದರೂ ಸರಿಯೇ ಧನರೂಪ ಕಾಣಿಕೆ ಕಳುಹಿಸಿರಿ. ಆರು, ಅನ್ನದಾನ ಯೋಜನೆಗೆ ನೀವು ಪಾರಾಯಣ ನಂತರ ಶಿರಡಿ ಸ್ಥಾನಕ್ಕೆ ಹಣ ಕಳುಹಿಸಬಹುದು. ಏಳು, ನೀವು ಎಷ್ಟು ಬಾರಿ ಪಾರಾಯಣ ಮಾಡಬೇಕು ಎಂದು ಸಂಕಲ್ಪಿಸುವಿರೋ, ಉದಾಹರಣೆ ಒಂದು, ಎರಡು, ಮೂರು, ಏಳು, ಒಂಬತ್ತು, ಹತ್ತು, ಎಷ್ಟಾದರೂ ಓಕೆ, ಅಷ್ಟು ಬಾರಿ ಪಠಿಸಿ. ಅಷ್ಟೇ ಸಂಖ್ಯೆಯ ಪುಸ್ತಕಗಳನ್ನು ಕೊಂಡು ಒಬ್ಬೊಬ್ಬರಿಗೆ ಒಂದೊಂದರಂತೆ ಕಾಣಿಕೆಯಾಗಿ ಕೊಡಬೇಕು. ಪುಸ್ತಕ ನೀಡಿದ ಫಲ ಬಹಳ ಶೀಘ್ರದಲ್ಲೇ ದಕ್ಕುತ್ತದೆ. ಬಾಬಾರಿಗೋಸ್ಕರ ಹತ್ತು ರೂಪಾಯಿ ಖರ್ಚು ಮಾಡಿದರೂ ನಿಮಗೆ ಅದರ ಹತ್ತರಷ್ಟು ಲಭಿಸುತ್ತದೆ. ಇದು ಬಾಬಾರ ಸಿದ್ಧಾಂತ. ಆದ್ದರಿಂದ ಗ್ರಂಥ ನೀಡಿದರೆ ವೆಚ್ಚವಾಗುತ್ತೆಂದು ಹಿಂದೆಗೆಯಬಾರದು. ಬಾಬಾರನ್ನು ಅರಿಯಲು, ಭಕ್ತಿಯನ್ನು ಬೆಳೆಯ ಬೆಳೆಯಕೊಡುವುದಕ್ಕೆ ನೀವು ಗ್ರಂಥ ಕೊಡುವುದರಿಂದ ಇನ್ನಷ್ಟು ಮಂದಿಗೆ ಲಭ್ಯವಾಗಿ ಈ ಆ ಪುಣ್ಯಫಲ ನಿಮಗೆ ಲಭಿಸುತ್ತದೆ. ಎಂಟು, ಪ್ರತಿದಿನ ಪಾರಾಯಣ ಮಾಡುತ್ತಾ ಬಡವರಿಗೆ, ಕುಂಟರಿಗೆ, ಕುರುಡರಿಗೆ, ಮೂಗರಿಗೆ, ಕುಷ್ಠರೋಗಿಗಳಿಗೆ ಅನ್ನದಾನ ಮಾಡಿ.
ಒಂಬತ್ತು, ನೀವು ಯಾವುದೇ ಸ್ಥಳಕ್ಕೆ ಹೋಗುತ್ತಿದ್ದರೂ ಕಡ್ಡಾಯವಾಗಿ ಈ ಪುಸ್ತಕವನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಹೋಗುವುದನ್ನು ಮರೆಯಬೇಡಿ. ಈ ಪುಸ್ತಕ ರೂಪದಲ್ಲಿ ಬಾಬಾ ನಿಮ್ಮ ಮುಂದೆ ಇರುತ್ತಾರೆ. ಎಸ್, ನಾನು ಎಲ್ಲೇ ಹೋದ್ರೂ ಊರಿಗೆಲ್ಲ ಹೋದ್ರೂ ತಗೊಂಡೋಗೇ ಹೋಗ್ತೀನಿ ಇದನ್ನು. ಸೊ ಇದು ಪಾರಾಯಣ ಪ್ರಾರಂಭ ಹೇಗೆ ಮಾಡುವ ವಿಧಾನ ಅಂತ ಇಷ್ಟು ಮಾಡಿದ್ದಾರೆ. ಸೊ ನೆಕ್ಸ್ಟು ಪಾರಾಯಣಕ್ಕೆ ಯೋಗ್ಯವಾದ ಪೂರ್ವ ದಿನಗಳು ಯಾವುದು ನೋಡೋಣ. ಯುಗಾದಿ, ಚಂದ್ರದರ್ಶನ, ಶ್ರೀರಾಮನವಮಿ, ಶನಿತ್ರಯೋದಶಿ, ಮಾಸ ಶಿವರಾತ್ರಿ, ಸಂಪತ್ ಗೌರಿ ವ್ರತ, ಶ್ರೀ ಹನುಮ ಜಯಂತಿ, ಪ್ರಥಮ ಏಕಾದಶಿ, ಗುರು ಪೂರ್ಣಿಮಾ, ವಿನಾಯಕ ಚತುರ್ಥಿ, ವರಮಹಾಲಕ್ಷ್ಮಿ ವ್ರತ, ಅನಂತ ಪದ್ಮನಾಭ ವ್ರತ, ನವರಾತ್ರಿ, ಧನ್ವಂತರಿ ಜಯಂತಿ, ವೈಕುಂಠ ಏಕಾದಶಿ, ಮುಕ್ಕೋಟಿ ಸುಬ್ರಹ್ಮಣ್ಯ ಷಷ್ಠಿ, ಕೃಷ್ಣಾಂಗಾರಕ ಚತುರ್ದಶಿ, ದತ್ತ ಜಯಂತಿ, ಅನಘಾಷ್ಟಮಿ, ಬಕ್ರೀದ್, ಕ್ರಿಸ್ಮಸ್, ರಂಜಾನ್, ಮೊಹರಂ, ಮಕರ ಸಂಕ್ರಾಂತಿ, ಮಹಾಶಿವರಾತ್ರಿ, ಗುರುವಾರಯುಕ್ತ ಏಕಾದಶಿ, ಗುರುವಾರಯುಕ್ತ ಪೌರ್ಣಿಮೆ, ಶಂಕರ ಜಯಂತಿ, ಶ್ರೀ ಸಾಯಿ ಪುಣ್ಯತಿಥಿ, ವಿಜಯದಶಮಿ ಮಾರನೇ ದಿನ. ಇಷ್ಟು ದಿನ ನೀವು ಪಾರಾಯಣ ಮಾಡಬೇಕು. ಈ ಬುಕ್ಕನ್ನು ನೀವು ಓದಬೇಕು. ಒಂದೇ ದಿನ ಎಲ್ಲನೂ ಓದಬೇಕಂತ ಡೈಲಿ ಒಂದೊಂದು ಅಧ್ಯಾಯ ಓದಿದ್ರಾಯಿತು. ಇಲ್ಲಾಂದರೆ ನಾನು ಅಧ್ಯಾಯನ ನಿಮಗೆ ಓದಿ ಹೇಳ್ತೀನಿ, ಆದರೆ ನೀವು ಕಿವಿಯಿಂದ ಕೇಳಿ ನಿಮಗೆ ಬಾಬಾ ಒಳ್ಳೇದು ಮಾಡುತ್ತಾರೆ. ಶ್ರೀ ಸಾಯಿನಾಮ ಮಹಿಮೆ. ಸಾಯಿ ಅಂದರೆ ಶಿವನೆಂದು ಅರ್ಥ. ಸಾಯಿ ಅಂದರೆ ಶಕ್ತಿಮಂತ, ಶಕ್ತಿವಂತನೆಂತಲೂ ಕೂಡ ಅರ್ಥ. ಸಾಯಿಯಲ್ಲಿ ಸ ಕಾರ ಶೀತಲ ಬೀಜ, ಯ ಕಾರ ಯಮ ಬೀಜವೇ ಆದರೂ ಈ ಕಾರದಿಂದ ಕೂಡಿಕೊಂಡು ಈ ಆಗಿರುವುದರಿಂದ ಪರಾಶಕ್ತಿ ಬೀಜವಾಗಿ ತಿಳಿದು ಬರುತ್ತದೆ. ಆದ್ದರಿಂದ ಲೌಕಿಕ ಭೋಗ ಭಾಗ್ಯಗಳನ್ನು ಆಧ್ಯಾತ್ಮಿಕ ಜ್ಞಾನ ವೈರ ವೈರಾಗ್ಯಗಳನ್ನು ಉಂಟು ಮಾಡಿ ಸನ್ಮಾರ್ಗದಲ್ಲಿ ನಡೆಸುವ ಮಂತ್ರಜಾರವಾಗಿ ಸಾಯಿನಾಮ ತಿಳಿಸಲ್ಪಡುತ್ತದೆ. ಶ್ರೀ ಸಾಯಿ ಜೀವನ ಚರಿತ್ರೆ ಪಾರಾಯಣ ಕ್ರಮವಿಧಾನ. ಒಟ್ಟು ಐವತ್ನಾಲ್ಕು ಅಧ್ಯಾಯಗಳು ಒಂದು ದಿನದಲ್ಲಿ ಪಾರಾಯಣ. ಸರ್ವ ದಿನಗಳಲ್ಲಿ ಪಾರಾಯಣ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಮಾಡಬಹುದು. ಎರಡು ದಿನಗಳಲ್ಲಿ ಪಾರಾಯಣ ಮಾಡುವುದು. ಮೊದಲನೇ ದಿನ ಒಂದರಿಂದ ಇಪ್ಪತ್ತೇಳು ಅಧ್ಯಾಯಗಳವರೆಗೆ, ಎರಡನೇ ದಿನ ಇಪ್ಪತ್ತೆಂಟರಿಂದ ಐವತ್ನಾಲ್ಕು ಅಧ್ಯಾಯಗಳವರೆಗೆ. ಈ ಪಾರಾಯಣವನ್ನು ಯಾವುದಾದರೂ ಗುರುವಾರ ಶುಕ್ರವಾರವಾಗಲಿ ಸಾಲಾಗಿ ಎರಡು ಹಬ್ಬಗಳು ಬರುವ ಸಂದರ್ಭಗಳಲ್ಲಿ ಮಾಡಬಹುದು. ಉದಾಹರಣೆ ವಿನಾಯಕ ಚೌತಿ, ಋಷಿ ಪಂಚಮಿ. ಮೂರು ಮೂರು ದಿನಗಳಲ್ಲಿ ಪಾರಾಯಣ ಮಾಡೋದು. ಒಂದನೇ ದಿನ ಒಂದರಿಂದ ಹದಿನೆಂಟು ಅಧ್ಯಾಯಗಳವರೆಗೆ, ಎರಡನೇ ದಿನ ಹತ್ತೊಂಬತ್ತರಿಂದ ಮೂವತ್ತಾರನೇ ಅಧ್ಯಯನಗಳವರೆಗೆ, ಮೂರನೇ ದಿನ ಮೂವತ್ತೇಳರಿಂದ ಐವತ್ನಾಲ್ಕನೇ ಅಧ್ಯಾಯಗಳವರೆಗೆ. ಈ ಪಾರಾಯಣವನ್ನು ಗುರುವಾರ, ಶುಕ್ರವಾರ, ಶನಿವಾರಗಳಲ್ಲಿ ಇಲ್ಲವೇ ದೇವ ದೇವಿ ನವರಾತ್ರಿ ವ್ರತಗಳನ್ನು ಮಾಡಬಹುದು. ನಾಲ್ಕು, ಒಂಬತ್ತು ದಿನಗಳಲ್ಲಿ ಪಾರಾಯಣ ಮಾಡುವುದು. ದಿನಕ್ಕೆ ಆರು ಅಧ್ಯಾಯಗಳಂತೆ ಒಂಬತ್ತು ದಿನಗಳಲ್ಲಿ ಪಾರಾಯಣ ಮಾಡುವುದು. ವಿನಾಯಕ ನವರಾತ್ರಿಗಳು, ದೇವಿ ನವರಾತ್ರಿಗಳು, ವಸಂತ ನವರಾತ್ರಿಗಳು ಈ ಪದ್ಧತಿಗಳು ಅನುಕೂಲ. ಐದು, ಹನ್ನೊಂದು ದಿನಗಳಲ್ಲಿ ಪಾರಾಯಣ ಮಾಡುವುದು. ಈ ವಿಧಾನಗಳಲ್ಲಿ ಗುರುವಾರ ಪ್ರಾರಂಭಿಸಿ ದಿನಕ್ಕೆ ಐದು ಅಧ್ಯಾಯಗಳಂತೆ ಹತ್ತು ದಿನಗಳು, ಕಡೆಯ ದಿನ ನಾಲ್ಕು ಅಧ್ಯಾಯಗಳನ್ನು ಪಾರಾಯಣ ಮಾಡುವುದು. ಆರು, ವಿಶಿಷ್ಟ ಪಾರಾಯಣ ಮಾಡುವ ವಿಧಾನ ಐವತ್ನಾಲ್ಕು ದಿನಗಳು.
ದಿನಕ್ಕೆ ಹನ್ನೊಂದು ಅಧ್ಯಾಯಗಳಂತೆ ಹನ್ನೊಂದು ಬಾರಿ ಪಾರಾಯಣ. ಈ ಪಾರಾಯಣ ವಿಧಾನವನ್ನು ಮುಂದಿನ ಪುಟಗಳಲ್ಲಿ ಕೊಡಲಾಗಿದೆ. ಮೇಲಿನ ಪಾರಾಯಣ ವಿಧಾನಗಳನ್ನು ನಿಮ್ಮ ಪೂಜಾ ಮಂದಿರ ಸಮೀಪದ ದೇವಾಲಯಗಳಲ್ಲಿ, ಪ್ರಯಾಣ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ, ಸಾಯಿ ಆಲಯಗಳಲ್ಲಿ, ಪುಣ್ಯ ನದಿ ತೀರಗಳಲ್ಲಿ, ದತ್ತಕ್ಷೇತ್ರಗಳಲ್ಲಿ, ದತ್ತಾತ್ರೇಯ ಅವತಾರ ಪರಂಪರೆ ಕ್ಷೇತ್ರಗಳಲ್ಲಿ, ಶಿರಡಿ ಕ್ಷೇತ್ರಗಳಲ್ಲಿ, ಪ್ರಶಾಂತ ಪರ್ವತ ಪ್ರದೇಶಗಳಲ್ಲಿ, ನದಿ ಸಾಗರ ಸಂಗಮ ಪ್ರದೇಶಗಳಲ್ಲಿ ಮಾಡಬಹುದು. ಏಕಾದಶಿ ಅಧ್ಯಾಯ ಪಾರಾಯಣ ದಿನಕ್ಕೆ ಹನ್ನೊಂದು ಅಧ್ಯಾಯಗಳು. ಸೊ ಇದೊಂದು ನಾನು ಇಷ್ಟು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟು ಸಪ್ರೇಟ್ ಸಪ್ರೇಟಾಗಿ ವೀಡಿಯೋದಲ್ಲಿ ಮಾಡ್ತೀನಿ. ಒಂದೇ ವಿಡಿಯೋ ಲಾಂಗ್ ಆದರೆ ನಿಮಗೆ ಕೇಳೋಕ್ಕೆ ಕಷ್ಟ ಆಗುತ್ತೆ. ಸೊ ನಾನು ಇಷ್ಟು ಸಾಯಿ ಸರಿ ಸಚ್ಚರಿತೆ ಪಾರಾಯಣ ಹೇಗೆ ಮಾಡೋದಂತ ಹೇಳಿದ್ದೀನಿ. ಪ್ಲೀಸ್ ಮಿಸ್ ಮಾಡ್ದೇ ಎಲ್ಲ ವೀಡಿಯೋಗಳನ್ನ ನೋಡಿ, ಎಲ್ಲ ಪಾರಾಯಣಗಳನ್ನು ಪ್ರತಿಯೊಂದು ಅಧ್ಯಾಯಗಳು ನೋಡಿ friends. Thank you thank you so much.